ಸ್ನೇಹಿತರೆ, ಹೆಂಗಸರು ಮಲಗಿದಾಗ ಗಂಡಸರು ತಪ್ಪದೇ ಮಾಡಬೇಕಾದ ಕೆಲಸಗಳು. ಸಂಬಂಧದಲ್ಲಿ ಪರಸ್ಪರ ಗೌರವ, ಪರಿಗಣನೆ ಮತ್ತು ಪ್ರೀತಿಯು ಅತ್ಯಂತ ಮುಖ್ಯ. ಹೆಂಗಸರು ಅಥವಾ ಪತ್ನಿ ಮಲಗಿರುವ ಸಮಯದಲ್ಲಿ ಗಂಡಸರು ತಮ್ಮ ಪತ್ನಿಯ ಆರಾಮ, ಸುರಕ್ಷತೆ ಮತ್ತು ಅಭಿಮಾನವನ್ನು ಹೆಚ್ಚಿಸಲು ಕೆಲವು ಸಣ್ಣ ಆದರೆ ಶ್ರದ್ಧಾಭರಿತ ಕೃತ್ಯಗಳನ್ನು ಮಾಡಬಹುದು. ಇವು ಸಂಬಂಧವನ್ನು ಇನ್ನೂ ಬಲಪಡಿಸುತ್ತವೆ ಮತ್ತು ಪರಸ್ಪರ ವಿಶ್ವಾಸವನ್ನು ಗಟ್ಟಿ ಮಾಡುತ್ತವೆ. ಇಲ್ಲಿ ಗಂಡಸರು ತಪ್ಪದೇ ಗಮನಿಸಬೇಕಾದ ಕೆಲವು ಪ್ರಮುಖ ಅಂಶಗಳನ್ನು ತಿಳಿಸಿಕೊಡುತ್ತೇವೆ. ದಂಪತಿಗಳಿಗೆ ತುಂಬಾ ಯೂಸ್ಫುಲ್ ಹಾಗೂ ಸಹಕಾರಿಯಾಗಿದೆ. ಹೆಂಗಸರು ಮಲಗಿದಾಗ ಗಂಡಸರು ತಪ್ಪದೇ ಮಾಡಬೇಕಾದ ಕೆಲಸಗಳು ಯಾವುದು? ನೋಡಿ, ಗಂಡಸರಿಗೆ ಮಾತ್ರ. ಒಂದು, ಆಕೆಗೆ ಹಾಸಿಗೆಯನ್ನು ಹಾಸಿ ಸುಲಭ ಮಲಗಲು ಸಹಾಯ ಮಾಡಿ. ಎರಡು, ಅವಳಿಗೆ ಹತ್ತಿರ ಇದ್ದು ಹೃದಯದಿಂದ ಮುದ್ದು ಕೊಡಿ. ಮೂರು, ತಲೆ ಮೇಲೆ ಸೌಮ್ಯವಾಗಿ ತಟ್ಟಿ ನಿದ್ರೆ ಸುಖ ನೀಡುವ ಪ್ರಯತ್ನ ಮಾಡಿ. ನಾಲ್ಕು, ಆಕೆಯ ಕೈ ಹಿಡಿದು ತಂಪಾಗಿ ಒತ್ತಿ ಆರಾಮ ನೀಡಿರಿ. ಐದು, ಅವಳಿಗೆ ಪ್ರೀತಿಯ ಮಾತುಗಳನ್ನು ಮಾತಾಡಿಸಿ. ಆರು, ಅವಳಿಗೆ ನಿದ್ರೆ ತಪ್ಪದಂತೆ ಎಲ್ಲಾ ಶಬ್ದಗಳನ್ನು ಕಡಿಮೆ ಮಾಡಿ. ಏಳು, ತಮಾಷೆಯಾಗಿ ಆಕೆಯ ಕನಸುಗಳ ಬಗ್ಗೆ ಚುಟುಕುವಾಗಿ ಕೇಳಿ ಸುಮ್ಮನಾಗಿರಿ. ಎಂಟು, ಅವಳ ನೆನಪಿನಲ್ಲಿರುವ ಒಳ್ಳೆಯ ಕ್ಷಣಗಳನ್ನು ಹಂಚಿಕೊಳ್ಳಿ. ಒಂಬತ್ತು, ಆಕೆಯ ಕೂದಲನ್ನು ಸುಮ್ಮನೆ ಒಮ್ಮೆ ಜಾಲಿಯಾಗಿ ಎಳೆಯಿರಿ. ಹತ್ತು, ಅವಳ ಬೆನ್ನಿಗೆ ಮತ್ತು ಸೊಂಟಕ್ಕೆ ಮಸಾಜ್ ಮಾಡಿ. ಹನ್ನೊಂದು, ಆಕೆಯ ಮೇನಿನ ಮೇಲೆ ಸೌಮ್ಯವಾಗಿ ಕೈಯಿಟ್ಟು ಪ್ರೀತಿ ತೋರಿಸಿ. ಹನ್ನೆರಡು, ನನ್ನ ಹತ್ತಿರ ನೀನು ಇದ್ದಿ ಎಂಬ ಭರವಸೆ ಮಾತುಗಳನ್ನು ಹಂಚಿಕೊಳ್ಳಿ. ಮೂರು, ಆಕೆ ಎಚ್ಚರಿಕೆಯಾದರೆ ನೀನು ಭದ್ರವಾಗಿದ್ದೀಯಾ ಎಂದು ನಗು ಹುರಿದು ಹೇಳಿ. ಹದಿನಾಲ್ಕು, ತುಂಬಾ ಬೆವರು ಬಂದಿದ್ದರೆ ಸಣ್ಣ ಟವಲ್ ಹಿಡಿದು ಸ್ವಚ್ಛಗೊಳಿಸಿ. ಹದಿನೈದು, ಅವಳ ತಲೆಹಾಸಿಗೆ ಸುಲಭಗೊಳಿಸಲು ದಿಬ್ಬಣ ಹಾಕಿ. ಹದಿನೇಳು, ಅವಳ ಬದಿಯಲ್ಲಿದ್ದು ಕೈ ಹಿಡಿದು ನಿದ್ರಿಸಿರಿ. ಹದಿನೆಂಟು, ಒಂದು ಮೃದು ಮುತ್ತಿನಿಂದ ನಿನ್ನ ಮೇಲೆ ನಾನು ಹೆಮ್ಮೆ ಪಡುವೆ ಎಂದು ಹೇಳಿ. ಒಂಬತ್ತು, ನೀವು ಅವಳ ಕನಸುಗಳಲ್ಲಿ ಇದ್ದೀರಿ ಎಂಬ ಭಾವನೆ ತಂದುಕೊಡಿ. ಇಪ್ಪತ್ತು, ಸುಮ್ಮನೆ ತನ್ನ ಹೃದಯದ ಬಡಿತ ಆಕೆ ಹತ್ತಿರ ಹಂಚಿಕೊಳ್ಳಿ. ಕೊನೆಯದಾಗಿ, ನಾವು ಯಾರಿಗಾದರೂ ಪ್ರೀತಿ ತೋರಿಸುವುದೇ ಅಷ್ಟೇ ಹೆಚ್ಚು ಶಕ್ತಿ ನೀಡುತ್ತದೆ. ಹೆಂಗಸರು ಮಲಗಿದಾಗ ಗಂಡಸರು ಮಾಡುವ ಇಂತಹ ಸಣ್ಣ ಪ್ರೀತಿಯ ಚಟುವಟಿಕೆಗಳು ಸಂಬಂಧವನ್ನು ಮೌಲ್ಯಯುತವಾಗಿ ಬಲಪಡಿಸುತ್ತವೆ. ಇದು ದಿನವೂ ಬೆಳೆದ ಹೋಗುವ ಬಾಂಧವ್ಯಕ್ಕೆ ಪೂರಕವಾಗುತ್ತದೆ. ಪ್ರೀತಿ ಎಂದರೆ ಸಣ್ಣ ಕೆಲಸಗಳಲ್ಲೂ ಮಹತ್ವ ಕಂಡುಹಿಡಿಯುವುದು. ಪ್ರತಿದಿನ ಈ ಕಾಳಜಿ ತೋರಿಸಿ ನಿಮ್ಮ ಪ್ರೀತಿಯ ಹಸಿರು ಹೂ ಮಳಿಗೆಗಳನ್ನು ಹಬ್ಬಿಸಿ. ಸ್ನೇಹಿತರೆ, ನಿಮಗೆ ಇಷ್ಟವಾದರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.